ರೈತರಿಗೆ ಸಹಾಯ ಆಗಲಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇದು ತುಂಬ ಯೂಸ್ ಆಗುವಂಥ shade net.
Shade net ಅಂದ್ರೆ ಏನು? ಟು ಕಂಟ್ರೋಲ್ the shade.
ಹಾಂ
ಶೇಡ್ನ ಕಂಟ್ರೋಲ್ ಮಾಡೋದು. ಬಿಸಿಲು ಭಾಳ ಬಂತು, ಆ ಬಿಸಿಲನ್ನ ತಡ್ಕೊಂಡು ಎಷ್ಟು ಬೇಕು ಅಷ್ಟೇ ಕಳಿಸ್ಲಿಕ್ಕೆ ಒಂದು ಪದ್ಧತಿಗೆ ನಾವು Shade Net ಅಂತ ಅಂತೀವಿ.
ಓಕೆ ಹಾಂ ಓಕೆ ಎಸ್
ನಮ್ಮ ಕಡೆ ಸಿಗೋದು ನಿಮಗೆ 9 ಗೇಜ್ ಮಟೀರಿಯಲ್.
ಹಾಂ ಓಕೆ, ಅದು ಇಂಪಾರ್ಟೆಂಟು.
9 ಗೇಜ್ ಅಂತಂದ್ರೆ ಇದು ಒಳಗಡೆ ದಾರ ಇದ್ದಾವಲ್ಲ, ಈ ದಾರ ನಮ್ ಸಣ್ಣ ಇದಾವೆ,
ಹಾಂ ಹಾಂ 6ರಿಂದ 8 ವರ್ಷ ಇದು ಬಾಳಿಕೆ ಬರುತ್ತಾ?
ಬರ್ತೈತ್ರಿ ಚೆನ್ನಾಗಿ ಯೂಸ್ ಮಾಡಿದ್ರಿ ಸರ್.
ಏನು ಮೆಟೀರಿಯಲ್ ಯೂಸ್ ಮಾಡ್ತೀರಾ ಹಾಗಾದ್ರೆ ನೀವು?
ನಾವು ಇದ್ರಾಗ ಯೂಸ್ ಮಾಡೋದು 100% ವರ್ಜಿನ್ದು HDPE use ಮಾಡ್ತೀವಿ
ಹಾಂ, ಇದರ ಶೇಡ್ ಎಷ್ಟಿರುತ್ತೆ ಸರ್ ಹಾಗಾದ್ರೆ?
ಸರ್. ಇದರಲ್ಲಿ ನಮ್ಗೆ 50%, 75%, 90% ಶೇಡ್ ಬರ್ತದೆ.
ಹಾಂ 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 ಓಕೆ ಓಕೆ
ಹೆಚ್ಚಾಗಿ 50% ಶೇಡ್ ನಮ್ಮ ಅಗ್ರಿಕಲ್ಚರ್ ಯೂಸ್ ಆಗ್ತೈತಿ. ನಾವು ಎಂಪ್ಯಾಸೆಟ್ UV ಹಾಕ್ತೀವಿ, ನಾವು 3 ಲೇಯರ್ ಮಷೀನ್ ಯೂಸ್ ಮಾಡ್ತೀವಿ, ಎಂಪ್ಯಾಸೆಟ್ ಮಟೀರಿಯಲ್ UV ಹಾಕ್ತೀವಿ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ
9.5 kg ತೂಕ ಬರ್ತೈತಿ.
ಓಕೆ
ಅಗ್ರಿಕಲ್ಚರ್ನಲ್ಲಿ ಸ್ಪ್ರೇ ಹೊಡಿತಾರ, ಸ್ಪ್ರೇ ಹೊಡೆದ್ರೆ ಸಲ್ಫರ್ ಆಗ್ತೈತಿ ಸರ್, ಅದಕ್ಕೆ ತಾಕ್ತೈತಿ.
ಎಸ್ ಹ್ಞೂ
ಸಲ್ಫರ್ ಬಿದ್ದರೆ ಡೈರೆಕ್ಟ್ ಇಮಿಡಿಯೇಟ್ಲಿ ಕ್ರ್ಯಾಕ್ ಆಗಬಾರ್ದು, ಅದಕ್ಕೆ ಆಂಟಿ ಸಲ್ಫರ್ ಹಾಕಿರ್ತೀವಿ.
ಓಕೆ.
UV ಬಿಸಿಲಿಗೆ ಕಂಟಿನ್ಯೂ ಬಿಸಿಲಿಗೆ ಇರ್ತದೆ, UV ಹಾಕಿರ್ತೀವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ ಇಲ್ಲಿ ನೋಡಿ, ಇದನ್ನು ನಾರ್ಮಲಿ ನೀವು ನೋಡಿದ ತಕ್ಷಣ ನಿಮ್ಗೆ ಅನ್ಸ್ಬೋದು, ಇದೇನಿದು, ನಾವು ಮನೆಗೆ ಹಾಕ್ತೀವಲ್ಲ, ಬೇಲಿಗೆ ಹಾಕ್ತೀವಲ್ಲ, ಇಲ್ಲ ಕನ್ಸ್ಟ್ರಕ್ಷನಲ್ಲಿ ಕೆಲವೊಬ್ರು ಯೂಸ್ ಮಾಡ್ತಾರಲ್ಲ, ಇಲ್ಲ ನೆಲಕ್ಕೆ ಯೂಸ್ ಮಾಡ್ತಾರಲ್ಲ, ಶಾಮಿಯಾನದವ್ರು ಯೂಸ್ ಮಾಡ್ತಾರಲ್ಲ, ಇದು ರೈತರು ಕೆಲವೊಬ್ರು ನರ್ಸರಿಗಳನ್ನು ಮಾಡೋದಕ್ಕೆ ಎಲ್ಲ ಭಾಗದಲ್ಲೂ ಯೂಸ್ ಮಾಡ್ತಾರಲ್ಲ, ಅದನ್ನೇ ತೋರಿಸ್ತಿದ್ದಾರಾ ಇವರು ಅಂತ ಅನ್ನಿಸ್ಬೋದು. ಖಂಡಿತವಾಗಿಯೂ ಅದೇ, ರೈತರಿಗೆ ಸಹಾಯ ಆಗಲಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇದು ತುಂಬ ಯೂಸ್ ಆಗುವಂಥ Shade Net. ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ. ಇದರ ಕ್ವಾಲಿಟಿ ಹೆಂಗಿರಬೇಕು, ಇದರ ಬಳಕೆ ಎಷ್ಟು ವರ್ಷ ಬಂದಾಗ ಒಬ್ಬ ರೈತನಿಗೆ ಇದು ನಿಜವಾಗಿ ಯೂಸ್ ಆಗುತ್ತೆ. ಸುಮಾರು ಕಂಪ್ಲೇಂಟ್ಸ್ ಇದೆ ಇದ್ರ ಬಗ್ಗೆ. ಬಳಕೆ ಮಾಡಿ ಒಂದು ವರ್ಷಕ್ಕೆ ಪುಡಿ ಪುಡಿ ಆಗ್ಬಿಡುತ್ತೆ ಸರ್, ಎಳೆದ್ರೆ ಎಲ್ಲ ಹೊರದೋಗ್ಬಿಡುತ್ತೆ, ಏನು ಕ್ವಾಲಿಟಿ ಇದೆಲ್ಲ, ಕ್ವಾಲಿಟಿ ಇಲ್ಲ ಬಿಡಿ ಅಂತ ಸುಮಾರು ಜನ ಮಾತಾಡ್ತಾರೆ. ಆದರೆ ನಿಜವಾಗಿಯೂ ಕ್ವಾಲಿಟಿ ಇರುತ್ತೆ. ನೀವು ಎಲ್ಲಿ ತಗೋಬೇಕು ಅನ್ನೋದಕ್ಕೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಇಲ್ಲಿ ಒಂದು ನಂಬರ್ ಇದೆ, ಈ ನಂಬರ್ ಕರೆ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇವ್ರ ಹತ್ರ ತಗೊಂಡ್ರೆ 6ರಿಂದ 8 ವರ್ಷಗಳ ಕಾಲ ಇದು ಬಾಳಿಕೆಗೆ ಬರುತ್ತೆ, ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ನಾನಿವತ್ತು ಹುಬ್ಬಳ್ಳಿಗೆ ಬಂದಿದ್ದೀನಿ, ಹುಬ್ಬಳ್ಳಿಯ ಅಳಗುಂಡಗಿ ಇಂಡಸ್ಟ್ರೀಸ್ನ ಒಳಗಡೆ ಇದ್ದೀನಿ. ನನ್ನ ಜೊತೆಗೆ ಇಲ್ಲಿನ MD ಆಗಿರುವಂಥ Jaykumar Alagundagi ಅವರು ಇದ್ದಾರೆ. ಸೊ ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಕಾರ್ಯಕ್ರಮ ಸ್ವಾಗತ ಕೊಡ್ತೀನಿ ಸರ್.
ನಮಸ್ಕಾರ ರೀ, ನಮಸ್ಕಾರ ರೀ.
ಕಾರ್ಯಕ್ರಮ ಸ್ವಾಗತ. ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಒಂದೊಂದೇ ವಿಭಾಗದ ವಿಡಿಯೋನ ನಾನು ಮಾಡ್ತೀನಿ. ಕಾರಣ ಇಷ್ಟೇ, ಡಿಜಿಟಲಿ ಒಂದು ಅಸೆಟ್ ಆಗಿ ಅದನ್ನು ಇಡ್ತಾ ಇದ್ದೀವಿ. ಜನಗಳಿಗೆ ಯಾವಾಗ ಬೇಕಾದರೂ ರೈತರು ಇದನ್ನು ನೋಡಬಹುದು, ಅವ್ರಿಗೆ ಬೇಕಾಗಿರುವಂಥ ಒಳ್ಳೆ ಪ್ರಾಡಕ್ಟನ್ನು ಬೈ ಮಾಡಬಹುದು ಅಂತ. ಯಾಕಂದರೆ ಮಾರ್ಕೆಟಲ್ಲಿ ತುಂಬ ದಿಕ್ಕು ತಪ್ಪಿಸ್ಬಿಟ್ಟಿದ್ದಾರೆ.
ಸುಮಾರು ಜನ ಏನಾಗಿದೆ, ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ತಗೊಂತಾರೆ. ಆದ್ರೆ ಅದಲ್ಲ, ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತಂದ್ರೆ ಅಲ್ಲೇನು ಕಳಪೆ ಇದೆ ಅಂತ ಅರ್ಥ. ಅದನ್ನ ನಾವು ಅರ್ಥ ಮಾಡ್ಬೇಕು. ಅದು ಫಸ್ಟಿಗೆ ನಾನು ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ. ಸರ್, ಈಗ ನಿಮ್ಮ ಹತ್ರ ನೇರವಾಗಿ ಕೇಳೋದು, Shade Net ಯಾವುದಕ್ಕೆ ಯೂಸ್ ಆಗುತ್ತೆ ನಾರ್ಮಲಿ? ಮತ್ತೆ ಇದರಲ್ಲಿ ಸುಮಾರು ಕಲರ್ಗಳಿದೆ ಸರ್. ನಾನು ಕೆಂಪು ನೋಡಿದ್ದೀನಿ, ಈ ಥರ ಕಲರು ನೋಡಿದ್ದೀನಿ, ಇನ್ನು ಬೇರೆ ಬೇರೆ ಕಲರ್ಗಳು ಇದೆ. ಈಗ ನಾರ್ಮಲಿ ಯಾವ್ಯಾವ ಕಲರಲ್ಲಿ ಇದು ಸಿಗುತ್ತೆ ಅಂತ?
ಸರ್, ಫಸ್ಟಿಗೇನು ಕ್ವಶನ್ ಕೇಳಿದ್ರಿ, Shade Net ಯಾವಕ್ಕೆ ಯೂಸ್ ಆಗ್ತದೆ ನೋಡ್ರಿ.
Shade net ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ಹಾಂ,
Shade Net ಯೂಸ್ ಆಗೋದು ಮೇಜರ್ ಆಗಿ ಅಗ್ರಿಕಲ್ಚರ್ನಲ್ಲಿ, ಕನ್ಸ್ಟ್ರಕ್ಷನ್ನಲ್ಲಿ.
ಓಕೆ ಓಕೆ ಎಸ್,
ಓಕೆ ಸರ್, ಮನೆ ಎದುರುಗಡೆ ಡಸ್ಟ್ ಬರ್ದಾರ್ದ ಹಾಕ್ತಾರ, ಬೇಲಿಗೆ ನಮ್ಗೆ ಎಕನಾಮಿಕಲ್ ಆಗಲಿ ಅಂತ ಬೇಲಿಗೆ ಹಾಕ್ತಾರ.
ಹಾಂ ಹಾಂ, ಹೌದು, ಬೇಲಿಗೆ ಹಾಕ್ತೀವಿ. Yes, correct.
S ಸರ್, ಇವೆಲ್ಲದಕ್ಕೂ ನಾವು ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ, ಕರೆಕ್ಟ್. ಹ್ಞೂ
ಓಕೆ ಸರ್, ನಮ್ಮ ಕಡೆ Shade Net ನಾವು ತಯಾರು ಮಾಡೋದು ಹೆಚ್ಚಾಗಿ ಗ್ರೀನ್ ಕಲರ್.
ಹಾಂ, ಓಕೆ ಓಕೆ,
ಇತ್ತೀಚೆಗೆ ಸ್ವಲ್ಪ ಜನ ವೈಟ್ ಬೇಕು, ಬ್ಲ್ಯಾಕ್ ಬೇಕು ಅಂತಾರೆ. ಆದರೆ ನಾವು ಹಾಕೋ ಯಾವುದೇ ಕಲರಿಂದ ಒಳಗಡೆ ಇರುವಂಥ ಫ್ರೂಟ್ಸ್ ಕಲರ್ ಚೇಂಜ್ ಆಗೋದಿಲ್ಲ.
ಹಾಂ, ಹೌದು, ಕರೆಕ್ಟ್.
ಓಕೆ ಸರ್, ಬೀಜದ ನಾವು ಏನು ಬೀಜ ಹಾಕಿರ್ತೀವಿ ಅದರದೇ ಫ್ರೂಟ್ ಬರ್ತದೆ ವಿನ ನಾವು ಮೇಲೆ Shade Net ಹಾಕಿದರೆ ಬೇರೆ ಕಲರ್ ಬರ್ತದೆ, ಕಲರ್ ಲೈಟ್ ಆಗ್ತದೆ, ಶೈನಿಂಗ್ ಬರ್ತದೆ, ಎಲ್ಲ ಸುಳ್ಳು.
ಹ್ಞೂ ಹಾಂ ಹಾಂ ಹಾಂ
ನಾವು Shade Net ಅಂದ್ರೆ ಏನು? ಟು ಕಂಟ್ರೋಲ್ the shade.
ಹಾಂ ಹಾಂ,
ಶೇಡನ್ನ ಕಂಟ್ರೋಲ್ ಮಾಡೋದು. ಬಿಸಿಲು ಭಾಳ ಬಂತು, ಆ ಬಿಸಿಲನ್ನ ತಡ್ಕೊಂಡು ಎಷ್ಟು ಬೇಕು ಅಷ್ಟೇ ಕಳಿಸ್ಲಿಕ್ಕೆ ಒಂದು ಪದ್ಧತಿಗೆ ನಾವು Shade Net ಅಂತ ಅಂತೀವಿ.
ಓಕೆ, ಹಾಂ, ಓಕೆ, ಹಾಂ, ಎಸ್ ಎಸ್ ಎಸ್.
ಹಾಂ ಸರ್, ಈ ಕಲರ್ ಬಗ್ಗೆ ನೋಡ್ರಿ, ಅಗ್ರಿಕಲ್ಚರ್ನಲ್ಲಿ ಕಲರ್ಗೆ ಸಂಬಂಧೇ ಇಲ್ಲ, ಸುಮ್ಮನೆ ಅದನ್ನ ಬಿಲ್ಡಪ್ ಕೊಟ್ಟಿದ್ದಾರೆ.
ಕಲರ್ಸ್ ಬಗ್ಗೆ ಇಷ್ಟೇ. ಓಕೆ, ಹಾಂ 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 ಹಾಂ, ಅದು ಒಂದು ಮಾರ್ಕೆಟಿಂಗ್ ಗಿಮಿಕ್ ಆಗಿರ್ಬೋದು.
ಈಗ ನಾನೊಂದು ಹೇಳ್ತೀನಿ, ಮೇಲ್ಗಡೆ ಹಸಿರು ಕಲರ್ ಹಾಕಿ ಕೆಳಗಡೆ ಟೊಮೆಟೊ, ನೀವು ಕಪ್ಪು ಕಲರ್ ಟೊಮೆಟೊ ತೆಗಿಯೋದ್ರೆ ತೆಗಿತೀರಾ?
ಹಾಂ
ಪಾಸಿಬಲ್ ಇಲ್ಲ ಸರ್.
ಸರ್, ನಾನು ಇಲ್ಲಿಗೆ ಬಂದಾಗ ನಿಮ್ಮವರೊಬ್ಬರು ಹೇಳಿದ್ರು, ನಮ್ಮಲ್ಲಿ ಸಿಗುವಂಥ ಈ ಮೆಟೀರಿಯಲ್ಲು 6ರಿಂದ 8 ವರ್ಷ ಬಾಳ್ಕೆ ಬರುತ್ತೆ ಅಂತ. ನಂಗೆ ನಂಬೋಕೆ ಆಗಲಿಲ್ಲ ಸರ್.
ಬರ್ತದೆ,
ನಾನು ನಿಜವಾಗ್ಲೂ ನಂಬ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಅದನ್ನ ಕೇಳಬೇಕು ಅಂತಾನೆ ವಿಡಿಯೋನ ಮಾಡ್ತಾ ಇದ್ದೀನಿ. 6ರಿಂದ 8 ವರ್ಷ ಇದು ಬಾಳ್ಕೆ ಬರುತ್ತಾ?
ಬರ್ತೈತ್ರಿ ಚೆನ್ನಾಗಿ ಯೂಸ್ ಮಾಡಿದ್ರಿ ಸರ್.
ಏನು ಮೆಟೀರಿಯಲ್ ಯೂಸ್ ಮಾಡ್ತೀರಾ ಹಾಗಾದ್ರೆ ನೀವು?
ನಾವು ಇದ್ರಾಗ ಯೂಸ್ ಮಾಡೋದು 100% ವರ್ಜಿನ್ದು HDPE use ಮಾಡ್ತೀವಿ.
ಹಾಂ, Okay okay,
okay sir, ಈಗ 100% HDP ನಾವು ವರ್ಜಿನ್ HDP use ಮಾಡ್ತೀವಿ.
ಹಾಂ,
UV ಎಂಪ್ಯಾಸೆಟ್ UV use ಮಾಡ್ತೀವಿ.
ಓಕೆ,
ಓಕೆ ಸರ್, ಯಾವ ಪ್ರಮಾಣ ಹಾಕ್ಬೇಕು ಅನ್ನೋದು ಯೂಸ್ ಮಾಡ್ತೀವಿ.
ಹಾಂ ಹಾಂ
ನಮ್ಮ ಕಡೆ ಮೊನೋ ಲೇಯರ್ ಮಷೀನ್ ಇಲ್ಲ, ನಮ್ಮ ಕಡೆ ಇರೋದು 3 ಲೇಯರ್ ಮಷೀನ್.
ಹಾಂ,
ಅದಕ್ಕೆ ನಮ್ಮ ಮಟೀರಿಯಲ್ ಲೈಫ್ ಹೆಚ್ಚು ಬರ್ತದೆ, ಕ್ವಾಲಿಟಿ.
100% ಕ್ವಾಲಿಟಿ ಅದು.
ಮೊನೋ ಲೇಯರ್ ಮಷೀನಲ್ಲಿ ಏನ್ರಿ, ಸಣ್ಣ ಅದು ಸಸ್ತಾ ಮಷೀನ್ ತೆಗಿತಾರೆ, ಬಡ ಬಡ ಇದು ಮಾಡಿ ಹಾಕ್ತಾರೆ, Shade Net ಮಾಡಿ ಹಾಕ್ತಾರೆ.
ಓಕೆ, ಹಾಂ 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 ಹಾಂ.
3 ಲೇಯರ್ ಮಷೀನ್ ಮಾಡಿದಾಗ ಈಗ ನೀವು ಹೆಂಗೆ ಮಲ್ಚ್ ಫಿಲ್ಮ್ ನಾವು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ, ಮಲ್ಚ್ ಫಿಲ್ಮ್ನಲ್ಲಿ ನಾವು 3 ಲೇಯರ್ ಇರ್ತದೆ ಅಂತ. ಈಗ ನೋಡ್ರಿ, ಒಂದು ಪೇಜ್ ಕಟ್ ಮಾಡ್ಲಿಕ್ಕೆ ಎಷ್ಟಾಗ್ತದೆ, 2 ಪೇಜ್ ಅಥವಾ ಒಂದು ಬುಕ್ ಕಟ್ ಮಾಡ್ಲಿಕ್ಕೆ ಎಷ್ಟಾಗ್ತದೆ, ಹಂಗೆ ಎಷ್ಟು ಲೇಯರ್ ಹೆಚ್ಚಾಗ್ತೈತಿ ಅದ್ರ ಸ್ಟ್ರೆಂತ್ ಹೆಚ್ಚಾಗ್ತೈತಿ.
ಸರ್, ಇದರ ನೇಯ್ಗೆ ಯಾವ ರೀತಿ ಇರುತ್ತೆ?
ಇದ್ರ ನೋಡ್ರಿ, ಇದನ್ನ ನೇಯೋದ್ರ ಇದರಲ್ಲಿ ನಾವು ಒಂದು ಶಟಲ್ ಟೈಪ್ ಇರ್ತೈತಿ, ನಿಟ್ಟೆಡ್ ಫ್ಯಾಬ್ರಿಕ್ ಅಂತೀವಿ ಸರ್ ನಾವು ಇದಕ್ಕೆ.
ಹಾಂ, ಓಕೆ ಓಕೆ ಓಕೆ, ಹಾಂ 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 ಹಾಂ, ಓಕೆ, ಹಾಂ
ನಿಟ್ಟೆಡ್ ಫ್ಯಾಬ್ರಿಕೇ ಇದು ಪೂರಾ ಪಕ್ಕಾ ನಿಟ್ಟೆಡ್ ಫ್ಯಾಬ್ರಿಕ್ ಇರ್ತೈತಿ. ಆಮೇಲೆ ನಮ್ಮ ಕಡೆ ಸಿಗೋದು ನಿಮಗೆ 9 ಗೇಜ್ ಮಟೀರಿಯಲ್.
ಹಾಂ, ಓಕೆ, ಅದು ಇಂಪಾರ್ಟೆಂಟು.
9 ಗೇಜ್ ಅಂತಂದ್ರೆ ಇದು ಒಳಗಡೆ ದಾರ ಇದ್ದಾವಲ್ಲ, ಈ ದಾರ ನಮ್ ಸಣ್ಣ ಇದಾವೆ,
ಹಾಂ ಹಾಂ, ಓಕೆ ಓಕೆ, ಎಸ್, ಹಾಂ
ಈ ದಾರ ಸಣ್ಣ ಇದಾವ. ಇದು ತಯಾರು ಮಾಡಕ್ ಟೈಮ್ ಭಾಳ ಬೇಕು.
ಹಾಂ
ರೆಗ್ಯುಲರ್ ಏನು ಹೊರಗಡೆ ಮಾರ್ಕೆಟ್ನಲ್ಲಿ ಸಿಗ್ತದೆ, ದಾರ ದಪ್ಪ ಇರ್ತದೆ.
ಹಾಂ
ಆ ದಪ್ಪ ದಾರ ಒಂದು ತಾಸಿಗೆ ಅದು 50 ಮೀಟರ್ ಓಡಿದ್ರೆ, ಇದು ಒಂದು ತಾಸಿಗೆ 25 ಮೀಟರ್. ಎಕ್ಸಾಂಪಲ್ ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದು, ಇದು ಒಂದು ತಾಸಿಗೆ 25 ಮೀಟರ್ ಓಡ್ತದೆ.
ಹ್ಞೂ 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 ಎಸ್
ಯಾಕಂದ್ರೆ ಅಷ್ಟು ದಾರ ಓಡ್ಬೇಕಲ್ಲ, ಅದು ನಿಮಗೆ ಚೀಪ್ ವರ್ಕೌಟ್ ಆಗ್ತೈತಿ, ಇದು ನಿಮ್ಗೆ ಕಾಸ್ಟ್ಲಿ ಆಗ್ತೈತಿ.
ಎಸ್ ಹಾಂ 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 ಕರೆಕ್ಟ್. ಕಾಸ್ಟ್ಲಿ ಆಗುತ್ತೆ.
ಅದು ನಿಮ್ಗೆ ಲೈಫ್ ಕಡಿಮೆ ಬರ್ತೈತಿ, ಇದು ಲೈಫ್ ಹೆಚ್ಚಿಗೆ ಬರ್ತೈತಿ.
ಹಾಂ ಹಾಂ ಹಾಂ
ಅದು ಸಿಂಗಲ್ ಲೇಯರ್ ಇರ್ತೈತಿ, ಇದು 3 ಲೇಯರ್ ಇರ್ತೈತಿ.
3 ಲೇಯರ್ ಇರುತ್ತೆ.
ಅದರಲ್ಲಿ ಮಿಕ್ಸ್ ಇರ್ತೈತಿ.
ಇದು
ಇದು 100% ವರ್ಜಿನ್ ಐತಿ.
ಓಕೆ ಸರ್, ಈಗ ಮಾರ್ಕೆಟಲ್ಲಿ ನಾವು ನೀವು ಹೇಳಿರುವಂಥ ಆ ಮೆಟೀರಿಯಲ್ ನೋಡಿದ್ರೆ ಅಲ್ಲೊಂದು ರೇಟ್ ಇರುತ್ತೆ. ಸೊ ನಿಮ್ಮ ಈ ಒಂದು ಕ್ವಾಲಿಟಿಯ ಮೆಟೀರಿಯಲ್ ರೇಟು ಕೂಡ ಅಷ್ಟಕ್ಕೆ ಇರುತ್ತೆ.
ಹಾಂ
ಹೆಂಗೆ ಸಾಧ್ಯ ಇದು? ಹೆಂಗೆ, ಯಾಕೆ ಅದೇ ರೇಟಲ್ಲಿ ಯಾಕೆ ಕೊಡ್ತಾ ಇದ್ದೀರಾ?
ಸರ್, ನಾನು ಮ್ಯಾನುಫ್ಯಾಕ್ಚರರ್ ಆಗಿ ನಾನು ಈ ರೇಟ್ ಕೊಡ್ತಾ ಇದ್ದೀನಿ ಅಂದ್ರೆ ನನಗಿಂತ ಅವ್ರು ಕಡಿಮೆ ಕೊಡ್ತಾ ಇದಾರೆ ಅಂದ್ರೆ ಏನೋ ಗಿಮಿಕ್ ಇರ್ಬೇಕು.
ಹಾಂ ಹಾಂ ಗಿಮಿಕ್ ಇರೋದು.
ಓಕೆ, ಫಸ್ಟ್
ಎಸ್ ಎಸ್, ನಿಮ್ಮದೇ ಸ್ವಂತ ಮೆಷಿನ್ ಇಟ್ಕೊಂಡು, ನಿಮ್ಮದೇ ಫ್ಯಾಕ್ಟ್ರಿ ಇಟ್ಕೊಂಡು ನೀವು ಆ ರೇಟಿಗೆ ಕೊಡ್ತಾ ಇದ್ದೀರಿ. ಮಾರ್ಕೆಟಲ್ಲಿ ಅದಕ್ಕೂ ಕಮ್ಮಿ ಕೊಡ್ತೀನಿ ಅಂತ ಯಾರಾದರೂ ಹೇಳಿದ್ರೆ ಅಲ್ಲೇನೋ ಗಿಮಿಕ್ ಇದೆ ಅಂತ ಅರ್ಥ.
ಸಿಂಪಲ್ ಐತೆ ಸರ್.
ಓಕೆ ಹಾಂ
ಸರ್, ಫಸ್ಟ್ ಮಾರ್ಕೆಟ್ನಲ್ಲಿ ಸಿಗೋದು ಸಿಂಗಲ್ ಲೇಯರ್ ಮಷಿನ್ಲಿಂದ ತಯಾರು ಮಾಡಿದಂಥ ಫ್ಯಾಬ್ರಿಕ್ ಒಂದೇದು.
ಹಾಂ ಓಕೆ ಸರಿ ಸರಿ.
ಸೆಕೆಂಡ್, ಅಲ್ಲಿ 6 ಗೇಜ್ ಮಟೀರಿಯಲ್ ಸಿಗ್ತದೆ.
ಎಸ್
ಅಂದರೆ ಆ ದಾರದ ಎಳಿ ಅಗಲ ಇರ್ತದೆ, ಇದ್ರ ಸ್ಟ್ರೆಂತ್ ಇರಂಗಿಲ್ಲ.
ಕರೆಕ್ಟು. ಹಾಂ
ಅಗಲ ಇದ್ರೆ ಏನಾಗ್ತೈತಿ, ದಾರ ಕಡಿಮೆ ಹೋಗ್ತೈತಿ, ತೂಕ ಕಮ್ಮಿ ಆಗ್ತೈತಿ.
ಹಾಂ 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 ಹಾಂ
ಥರ್ಡ್, ಅಲ್ಲಿ ಸಿಗೋದು ನಿಮಗೆ 6 kg 6.5 kg material ಸಿಗ್ತದೆ.
ಓಕೆ ಓಕೆ ಹಾಂ ಹಾಂ
6 ಮ್ಯಾಕ್ಸಿಮಮ್ 6, 6.5ನೂ ಕೊಡಂಗಿಲ್ಲ. ಬಟ್ ನನ್ನ ಕಡೆ ಸಿಗೋ ಐಟಮ್ ಏನು ಗೊತ್ತೇನ್ರಿ, 9ರಿಂದ 9.5 kg material.
ಅಷ್ಟು ಅದೇ ಕೇಳಬೇಕಂದ್ರೆ ಎಷ್ಟು ತೂಕ ಇರುತ್ತೆ ನಿಮ್ಮ ಮೆಟೀರಿಯಲ್ಲು ಅಂತ. ಹಾಂ ಹಾಂ 9ರಿಂದ 9.5 kg.
ಹಾಂ, ಇದೊಂದು ರೇಟ್ನಲ್ಲಿ ಫರಕ್ ಬರ್ತದೆ. ಹಾಂ, ಇದರಲ್ಲಿ ಏನಾಗ್ತಾರೆ, UV ಹಾಕಂಗಿಲ್ಲ, ನಾವು ಎಂಪ್ಯಾಸೆಟ್ UV ಹಾಕ್ತೀವಿ.
Okay ಹಾಂ ಹಾಂ ಓಕೆ.
ನಾವು 3 ಲೇಯರ್ ಮಷೀನ್ ಯೂಸ್ ಮಾಡ್ತೀವಿ, ಎಂಪ್ಯಾಸೆಟ್ ಮಟೀರಿಯಲ್ UV ಹಾಕ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
9.5 kg ತೂಕ ಬರ್ತೈತಿ, 9 ಗೇಜ್ ಮಟೀರಿಯಲ್ ಕೊಡ್ತೀವಿ.
ಓಕೆ. ಹಾಂ
ಇಷ್ಟೆಲ್ಲ ಬಂದಾಗ ಆಟೋಮೆಟಿಕಲಿ ನಮ್ಮ ರೇಟ್ ಮಾರ್ಕೆಟ್ಗೆ ಈಕ್ವಲ್ ಆಗ್ತೈತಿ.
ಹಾಂ
ಇವನ್ ನಾವೇ ತಯಾರು ಮಾಡಿದ್ರು ಕೂಡ ಮಾರ್ಕೆಟ್ ಈಕ್ವಲ್ ಆಗ್ತೈತಿ. ಯಾಕಂದ್ರೆ 6 kgಗೆ 9.5 kgಗೆ ಫರಕ್ ಇದೆ ಕ್ವಾಲಿಟಿ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
6 ಗೇಜ್ ಮಟೀರಿಯಲ್ ತಯಾರು ಮಾಡೋದಕ್ಕೆ 9 ಗೇಜ್ ಮಟೀರಿಯಲ್ ತಯಾರು ಮಾಡೋದಕ್ಕೆ ಫರಕ್ ಇದೆ ಕ್ವಾಲಿಟಿ.
ಕರೆಕ್ಟ್ ಸರ್. ನಾವೀಗ ನಮ್ಮ ಮನೆಯಲ್ಲೇ, ಊರಲ್ಲಿ ನಮ್ಮ ಮನೆಯಲ್ಲೇ ನಾವು ಬೇಲಿಗೆ ಇದನ್ನು ಹಾಕೋಕೆ ತಂದಿದ್ದು 1-1.5 ವರ್ಷದಲ್ಲಿ ಈಗ ಸದ್ಯಕ್ಕೆ ಅದನ್ನು ಹಿಂಗೆ ಹೇಳಿದ್ರೆ ಪುಡಿ ಪುಡಿ ಆಗುತ್ತೆ ಸರ್. ಇದು ಕ್ವಾಲಿಟಿಯಿಂದನೇ ಆಗೋದೇ ಹೆಂಗೆ ಪ್ರೊಡಕ್ಷನ್?
ಇದು ಹೇಳಿದ್ನಲ್ಲ, ಮೊನೋಲೇಯರ್ ಇರ್ತದೆ, ಆಮೇಲೆ ಅದರಲ್ಲಿ ರೀಸೈಕಲ್ ಮಟೀರಿಯಲ್ ಹಾಕಿರ್ತಾರೆ, UV ಹಾಕಿರಂಗಿಲ್ಲ.
ಹಾಂ ಹಾಂ ಓಕೆ. ಹಾಂ ಹಾಂ ಎಸ್ ಹಾಂ
ನಿಮ್ಗೆ ತೋರಿಸ್ತೀನಿ, ಅದ ನೋಡ್ರಿ, ಅಲ್ಲಿ ನೋಡ್ರಿ. ಅದನ್ನ ಆಲ್ಮೋಸ್ಟ್ ಈಗ ನಮ್ದು ಈ ಯುಗಾದಿಗೆ 8 ವರ್ಷ ಆಗ್ತೈತೆ ಹಾಕಿ,
ಹಾಂ ಓಕೆ ಓಕೆ ಹಾಂ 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 ಎಸ್ ಎಸ್ ಎಸ್.
8 ವರ್ಷ ಆಗ್ತೈತೆ ಹಾಕಿ, ನಾವು ಏನೂ ಆಗಿಲ್ಲ
ಇದರ ಶೇಡ್ ಎಷ್ಟಿರುತ್ತೆ ಸರ್ ಹಾಗಾದರೆ?
ಸರ್. ಇದರಲ್ಲಿ ನಮ್ಗೆ 50%, 75%, 90% ಶೇಡ್ ಬರ್ತದೆ.
ಹಾಂ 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 ಓಕೆ ಓಕೆ
ಹೆಚ್ಚಾಗಿ 50% ಶೇಡ್ ನಮ್ಮ ಅಗ್ರಿಕಲ್ಚರ್ಗೆ ಯೂಸ್ ಆಗ್ತೈತಿ.
ಹೌದು. ಹಾಂ
ಈಗ ಜನ ಹೇಳ್ತಾರೆ, ಇಲ್ರಿ 75 ಬೇಕು, 90 ಬೇಕು ಅಂತಾರೆ.
ಗಿಡಕ್ಕೆ ಬಿಸಿಲು ಬಿದ್ದರೆ ಅದು ಫ್ರೂಟ್ಸ್ ಕೊಡ್ತದೆ. ಗಿಡಕ್ಕೆ ಬೇಕಾಗುವಷ್ಟು ಬಿಸಿಲು ಬಿದ್ದರೆ ನಮ್ಗೆ ಅದು ಗಿಡ ಚೆನ್ನಾಗಿ ಬೆಳೀತದೆ.
Correct
75% ಹಾಕಿ ಕೆಳಗಡೆ ನಮ್ಗೆ ಅದಕ್ಕೆ ಬಿಸಿಲೇ ತಾಗಿಲ್ಲ ಅಂತಂದ್ರೆ ವೀಕ್ ಆಗ್ತೈತಿ.
correct correct correct.
ಅಷ್ಟೇ ಡಿಫರೆನ್ಸ್
ಇದೀಗ ಅಗಲ ಎಷ್ಟಿರುತ್ತೆ ಸರ್? ಎಷ್ಟು ಅಗಲದಲ್ಲಿ ನಮ್ಗೆ ಸಿಗುತ್ತೆ?
ಸರ್. ನನ್ನ ಕಡೆಗೆ 1.5 metre, 2 metre, 3 metre, 4 metre, 6 ಮೀಟ್ರು, ಇಷ್ಟು ಸರ್, ಇಷ್ಟು ಐಟಮ್ಸ್ ನನ್ನ ಕಡೆ ಅದಾವೆ ಸರ್.
ಹಾಂ, okay okay, ಹಾಂ ಹಾಂ, ಹ್ಞೂ ಹ್ಞೂ, ಓಕೆ. ಓ, ಅಷ್ಟು ಮೀಟರ್ಗಳ ಅಳತೆಯಲ್ಲಿ ನಿಮ್ಮಲ್ಲಿ ಸಿಗುತ್ತೆ ಸರ್.
ಹಾಂ, ರೆಡಿ ಐತಿ.
ಈಗ ನಾನು ಪ್ರಾರಂಭದಲ್ಲಿ, ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ, ನಮ್ಮಲ್ಲಿ ಶಾಮಿಯಾನದವರು ಇದನ್ನು ಯೂಸ್ ಮಾಡ್ತಾರೆ ಅಂದ್ರೆ ಇದರಲ್ಲಿ ಏನಾದರೂ ಗ್ರೇಡ್ ಇರುತ್ತಾ?
ಮಾಡ್ತಾರೆ ಅವ್ರು 90%.
ಕಮರ್ಷಿಯಲ್ ಗ್ರೇಡ್ ಅಂತ ಇರುತ್ತಾ ಅಥವಾ ಅಗ್ರಿ ಗ್ರೇಡ್ ಅಂತ ಏನಾದರೂ ಇರುತ್ತಾ?
ಹೌದು
ಯಾವ ರೀತಿ ಇದು? ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ.
ಹೌದು ಸರ್. ಸರ್, ಅಗ್ರಿಕಲ್ಚರ್ ಗ್ರೇಡ್ ಅಂದರೆ ಆಗಲೇ ನಾನು ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದೆ, ಮಲ್ಚ್ ಫಿಲ್ಮ್ ನಾವೆಲ್ಲ ಏನೇನು ಹಾಕ್ತೀವಿ ಅಂತ.
ಹಾಂ, ಓಕೆ,
UV ಹಾಕ್ತೀವಿ, ಆ್ಯಂಟಿ ಸಲ್ಫರ್ ಹಾಕ್ತೀವಿ, ಆ್ಯಂಟಿ ಆಕ್ಸಿಡೆಂಟ್ ಹಾಕ್ತೀವಿ.
ಎಸ್, ಹ್ಞೂ
ಓಕೆ, ಇವೆಲ್ಲ ಹಾಕಿದಾಗ ಈ ಮಟೀರಿಯಲ್ ಕಾಸ್ಟ್ ಹೆಚ್ಚಾಗ್ತದೆ.
ಹ್ಞೂ ಹ್ಞೂ,
ಇದು ಅಗ್ರಿಕಲ್ಚರ್ಗೆ ಯೂಸ್ ಆಗ್ತೈತಿ.
ಓಕೆ, ಎಸ್, ಹ್ಞೂ ಹ್ಞೂ,
ಅಗ್ರಿಕಲ್ಚರ್ನಲ್ಲಿ ಸ್ಪ್ರೇ ಹೊಡಿತಾರೆ, ಸ್ಪ್ರೇ ಹೊಡೆದ್ರೆ ಸಲ್ಫರ್ ಆಗ್ತೈತಿ ಸರ್, ಅದಕ್ಕೆ ತಾಕ್ತೈತಿ. ಸಲ್ಫರ್ ಬಿದ್ದರೆ ಡೈರೆಕ್ಟ್ ಇಮಿಡಿಯೇಟ್ಲಿ ಕ್ರ್ಯಾಕ್ ಆಗಬಾರ್ದು, ಅದಕ್ಕೆ ಆ್ಯಂಟಿ ಸಲ್ಫರ್ ಹಾಕಿರ್ತೀವಿ.
ಓಕೆ.
UV ಬಿಸಿಲಿಗೆ ಕಂಟಿನ್ಯೂ ಬಿಸಿಲಿಗೆ ಇರ್ತದೆ, UV ಹಾಕಿರ್ತೀವಿ. ಸೊ ಇವೆಲ್ಲ ಎಕ್ಸ್ಪೆನ್ಸ್ ಇರ್ತಾವೆ.
ನಿಮ್ಮಲ್ಲಿ ಎರಡೂ ಗ್ರೇಡ್ ಸಿಗುತ್ತೆ ಹಾಗಾದ್ರೆ?
ಎರಡೂ ಗ್ರೇಡ್ಗಿಂತ ನಾನು ಒಂದೇ ನಾನು ಮ್ಯಾಕ್ಸಿಮಮ್ ಇದು ಮಾಡ್ತೀನಿ. ನಮ್ಮ ಕೌಂಟ್ರ್ ಮೇಲೆ ನಾನು ಫಸ್ಟಾಗಿ ನಾವು ಪ್ರೊಡಕ್ಷನ್ ಮಾಡಿದ 99% ನಾವೇನು ಮಾಡ್ತೀವಿ, ಅಗ್ರಿಕಲ್ಚರ್ ಗ್ರೇಡೇ ತಯಾರು ಮಾಡ್ತೀವಿ.
ಹಾಂ, ಓಕೆ ಓಕೆ,
ಕಮರ್ಷಿಯಲ್ ಗ್ರೇಡ್ ಏನು ತೊಗೊತಾರಲ್ಲ ಆ ಜನ ಭಾಳ ಕಮ್ಮಿ.
ಹಾಂ,
ಬಲ್ಕ್ ಯಾವಾರು ಆರ್ಡರ್ ಬರ್ತಾವೆ ನಮಗೆ. ಈಗ ಹುಬ್ಳಿಯಿಂದ ಬರ್ತದೆ, ದಾವಣಗೆರೆ ಬರ್ತದೆ, ಬೆಂಗಳೂರು ಬರ್ತದೆ, ಗುಲ್ಬರ್ಗ ಬರ್ತದೆ. ಕಮರ್ಷಿಯಲ್ ಗ್ರೇಡ್ ಶಾಮಿಯಾನಕ್ಕೆ ಬೇಕ್ರಿ ಅಂತ ಹೇಳ್ತಾರೆ. ಕ್ವಾಂಟಿಟಿ ದೊಡ್ಡದಿದ್ರೆ ಮಾಡಿ ಕೊಡ್ತೀವಿ.
ಓಕೆ ಓಕೆ, ಹಾಂ ಹಾಂ ಹಾಂ.
ಏನು ಅದರಲ್ಲಿ ನಾವು
ಈಗ ಹೆಂಗೆ ಸರ್, ಈಗ ಯಾರೋ ಒಬ್ರು ರೈತರು ನಮ್ಮ ವಿಡಿಯೋ ನೋಡ್ತಾ ಇದ್ರು ಅಂತ ಹೇಳಿದ್ರೆ ಅವ್ರು ಇದನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ಹೆಂಗೆ ಮಾಡಬೇಕು ನಿಮ್ಮಲ್ಲಿ?
ಏನಿಲ್ಲ ಸರ್, ನಮ್ಮ ಆ್ಯಪಿಗೆ ಹೋಗಿ ಇದು ಮಾಡ್ಬೋದು, ಅಥವಾ ನಮ್ಮ ವೆಬ್ಸೈಟ್ನಲ್ಲಿ ನಂಬರ್ ಇದೆ, ಆ ವೆಬ್ಸೈಟ್ನಲ್ಲಿ ನಂಬರ್ ತೊಗೊಂಡು ನಾವು ಫೋನ್ ಹಚ್ಚಿದರೆ ನಾವು ಅದಕ್ಕೆ ಫೋನಿಗೆ ಉತ್ತರ ಕೊಡ್ತೀವಿ, ಅವ್ರ ರೇಟ್ಸ್ ಎಲ್ಲ ಹೇಳ್ತೀವಿ.
ಹ್ಞೂ, ಹಾಂ ಹಾಂ,
But working hours office ಚಾಲೂ ಇದ್ದಾಗ ಮಾತ್ರ.
okay okay, ಅದು ಹಾಂ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಅದು?
ಅವ್ರು ರಾತ್ರಿ ಎಷ್ಟೊತ್ತಿಗೂ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6:30ವರೆಗೂ.
ಹಾಂ, ಓಕೆ
ಸಂಡೇ ರಜೆ ಇರ್ತದೆ, ಹಬ್ಬದಲ್ಲಿ ರಜೆ ಇರ್ತದೆ. ಈಗ ಯಾವುದೋ ಫಾರ್ಮರ್ ಅವ್ರಿಗೆ ಯಾವಾಗೋ ವಿಡಿಯೋ ನೀಡ್ತಾರೆ, 10 ಗಂಟೆಗೆ ವಿಡಿಯೋ ನೀಡ್ತಿರ್ತಾರೆ ಅಥವಾ 9 ಗಂಟೆಗೆ ರಾತ್ರಿ ವಿಡಿಯೋ ನೀಡ್ತಾರೆ.
ಓಕೆ
ಯಾವಾಗ ಫೋನ್ ಹಚ್ಚಿದ್ರೆ ನಾವು ಏನು ಯಾರೂ ಎತ್ತಂಗಿಲ್ಲ.
ಓಕೆ, ಸೂಪರ್, ಹಾಂ,
ಯಾಕಂದ್ರೆ ಸಾವಿರಾರು ಪ್ರತಿದಿನ ನಮ್ಗೆ incoming calls more than 6,000 incoming calls ಇದಾವೆ.
ಎಸ್ ಎಸ್ ಎಸ್, ಹೌದು,
ಹಾಗಾಗಿ it is bit difficult, ಸ್ವಲ್ಪ ತ್ರಾಸ ಆಗ್ತದೆ ಆ ಟೈಮಿಗೆ.
ಓಕೆ ಓಕೆ,
ಆದ್ರೆ ಅವ್ರು ಏನು ನಂಬರ್, ಫೋನ್ ನಂಬರ್ ಬಂದಿರ್ತೈತಿ, ನೆಕ್ಸ್ಟ್ ಡೇ ಅವ್ರಿಗೆ ಫೋನ್ ಮಾಡಿ ನಾವು ಮಾತಾಡ್ತೀವಿ.
ವಾಪಸ್ ಫೋನ್ ಹೋಗುತ್ತೆ.
ಫೋನ್ ಮಾಡಿದ್ರಿ ಯಾವುದಕ್ಕೆ ಏನು ಬೇಕು ಕೇಳ್ತೀವಿ.
ಹ್ಞೂ, ಹಾಂ ಹಾಂ ಹಾಂ, ಕರೆಕ್ಟ್. ಕೇವಲ ಇದು ಒಂದೇ ಅಲ್ಲ ಸರ್, ಇಲ್ಲಿ 600ಕ್ಕೂ ಅಧಿಕ ಐಟಮ್ಸ್ಗಳು ನಿಮ್ಮ ಈ ಒಂದು ಸೆಂಟ್ರಲ್ಲಿ ಇದೆ. ನಾನಿಲ್ಲಿ ಹೊರಗಡೆಯಿಂದ ಎಂಟ್ರಿ ಆಗ್ತದೆ, 1000ಕ್ಕಿಂತ ಜಾಸ್ತಿ ಇದಾವ ನೋಡಿ.
1000ಕ್ಕಿಂತ ಹೆಚ್ಚಿದಾವೆ.
ಅಂದರೆ ಯಾವುದು ಬೇಕಾದ್ರೂ ಇಲ್ಲಿಗೆ ಬಂದು ಬೈ ಮಾಡ್ಬೋದು ಅಥವಾ ಆನ್ಲೈನಲ್ಲೂ ಕೂಡ ನೀವು ನೋಡ್ಕೋಬೋದಲ್ವಾ?
ಆನ್ಲೈನಲ್ಲೂ ತೊಗೋಬೋದು, ಬಂದು ಬೈ ಮಾಡ್ಬೋದು.
ಓಕೆ, ಹಾಂ ಹಾಂ,
ಆಮೇಲೆ ನಮ್ಮ ರೆಫರೆನ್ಸ್ ಇರ್ತಾವೆ, ಒಬ್ಬರಿಂದ ಒಬ್ಬರು ರೆಫರೆನ್ಸ್ಲಿಂದ ಬಂದೇ ಬರ್ತಾರೆ ಎಲ್ಲರೂ, ಇಲ್ಲೇ ಬಂದು ತೊಗೊಂಡು ಹೋಗ್ಬೋದು, ಏನೂ ತಪ್ಪಿಲ್ಲ.
ಓಕೆ ಓಕೆ, ಎಸ್ ಎಸ್, ಖಂಡಿತ.
ಆಮೇಲೆ ನೀವು ಏನು ನಾವು ಫೋನ್ ಮೇಲೆ ಹೇಳ್ತೀವಿ ಅದೇ ಮಟೀರಿಯಲೇ ಕಳಿಸ್ತೀವಿ.
ಹಾಂ ಹಾಂ
ದಯವಿಟ್ಟು ರೈತರ ಏನೋ ಐಟಮ್ ಬೇಕಂತ ಅಲ್ಲಿಂದ ಇಲ್ಲಿವರೆಗೂ ಒಂದು ಐಟಮ್ ಸಂಬಂಧ ದಯವಿಟ್ಟು ಬರಬೇಡ್ರಿ. ನೋಡ್ಲಿಕ್ಕೆ ಬರ್ಬೇಕಾ ಬರ್ರಿ, 70,000 ಸ್ಕ್ವೇರ್ ಫೀಟಿಂದ ನಂದು ಅಗ್ರಿಕಲ್ಚರ್ ಮಾಲ್ ಇದೆ.
ಹಾಂ ಹಾಂ ಎಸ್
ಇನ್ನೂ ಲಾಸ್ಟ್ ಟೈಮ್ ಯಾರೋ ಒಬ್ರು ಹೇಳಿದ್ರು ನಮ್ದು ಫಸ್ಟ್ ಅಗ್ರಿಕಲ್ಚರ್ ಮಾಲ್ ಅಂತ ಯಾರೋ ಒಬ್ರು ಹೇಳಿದ್ರು. ಇಲ್ಲ, ನಂದು 2017ನೇ ಇಸ್ವಿಗೆ ನನ್ನ ಅಗ್ರಿಕಲ್ಚರ್ ಮಾಲ್ ಚಾಲು ಆಗೈತಿ.
ಹಾಂ ಹಾಂ ಓಕೆ.
70,000 ಸ್ಕ್ವೇರ್ ಫೀಟಿನ ಅಗ್ರಿಕಲ್ಚರ್ ಮಾಲ್ 2017ನೇ ಇಸ್ವಿಗೆ ನಾನು ಚಾಲು ಆಗೈತಿ.
ಹಾಂ ಹಾಂ 2026ಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ, 25ರಲ್ಲೂ ಮಾಡಿದ್ದೀವಿ, 26ಕ್ಕೆ ಮಾಡ್ತಾ ಇದ್ದೀವಿ.
ಇದು ನನ್ನ ಫಸ್ಟ್ ಕಾನ್ಸೆಪ್ಟ್. ಎಸ್, ಹೌದು,
ನೋಡಿ ವೀಕ್ಷಕರೇ, ನೀವು ಒಂದ್ಸಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಇವರ ಆ್ಯಪ್ ಲಿಂಕ್ ಇರುತ್ತೆ, ಇವರ ವೆಬ್ಸೈಟ್ ಲಿಂಕ್ ಇರುತ್ತೆ, ಇವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಕೂಡ ಮಾಡಿರ್ತೀನಿ. ಸೊ ನಾನಿವತ್ತು ಹುಬ್ಬಳ್ಳಿಯ ಇವರ ಒಂದು ಸೆಂಟರ್ಗೆ ಏನು ಬಂದಿದ್ದೀನಿ, ಇಲ್ಲಿಯ ಗೂಗಲ್ ಮ್ಯಾಪ್ Location ಕೂಡ ಇರುತ್ತೆ. ನಿಮಗೆ 100% ಟ್ರಸ್ಟ್ ಇವರಲ್ಲಿ ನೀವು ನೋಡ್ಬೋದು. ಯಾಕಂದರೆ ಇಲ್ಲಿರುವಂಥ ಎಂಪ್ಲಾಯೀಸ್ ಇರ್ಬೋದು, ಅಥವಾ ಇವ್ರ ಕಾಲ್ಸ್ ಅಟೆಂಡ್ ಮಾಡೋ ರೀತಿ ಇರ್ಬೋದು, ಕಸ್ಟಮರ್ ಫೀಡ್ಬ್ಯಾಕ್ ಇರ್ಬೋದು, ಪ್ರತಿಯೊಂದು ಕೂಡ ಟ್ರಸ್ಟೆಡ್ ಆಗಿದೆ. ಹಾಗಾಗಿ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಇವರ ಅನೇಕ ವಿಡಿಯೋಸ್ಗಳನ್ನು, ಇವರ ಅನೇಕ ಪ್ರಾಡಕ್ಟ್ಗಳನ್ನು ನಾನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಯಾರೇ ಏನೇ ಮೆಟೀರಿಯಲ್ ಬೇಕಾದ್ರೂ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಆರ್ಡರ್ ಮಾಡ್ಬೋದು. ಆದರೆ ತುಂಬ ಚೀಪಲ್ಲಿ ಸಿಗುತ್ತೆ, ತುಂಬ ಚೀಪ್ ಕ್ವಾಲಿಟಿಲಿ ಮಾಡ್ತಾರೆ ಅಂತ ಯಾರು ಕೂಡ ಅನ್ಕೋಬೇಡಿ. ಚೀಪಲ್ಲಿ ಸಿಗೋದಿಲ್ಲ, ಆದರೆ ಒಂದು ಒಳ್ಳೆಯ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿಲಿ ಸಿಗುತ್ತೆ ಅಲ್ವಾ ಸರ್?
ಕ್ವಾಲಿಟಿ ಸಿಗ್ತದೆ. ಹೌದು,
ಎಸ್, ಇದಂತೂ ಸತ್ಯ. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ನೀವು ಭಾಗವಹಿಸಿ Shade Net ಬಗ್ಗೆನೇ ಸ್ಪೆಷಲ್ ಆಗಿ ಒಂದು ಎಪಿಸೋಡ್ ಮಾಡುವಾಗಾಯ್ತು, ಅದಕ್ಕೆ ಮಾಹಿತಿಯನ್ನು ಕೊಟ್ರಿ. ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ sir. Thank you, thank you.
thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. Shade Net ಬಗ್ಗೆ ನಾನು ಯಾಕೆ ಒತ್ತು ಕೊಟ್ಟು ಹೇಳಿದೆ ಅಂತ ಹೇಳಿದ್ರೆ, ಇದು ಅನೇಕ ರೈತರಿಗೆ ಬೇಕು, ರೈತರಿಗೆ ಇದು ಹೆಲ್ಪ್ ಆಗಲೇಬೇಕು. ರೈತರು ತುಂಬ ಜನ ಯಾವ್ದ್ಯಾವುದೋ ಕ್ವಾಲಿಟಿಯನ್ನು ಪ್ರತಿ ವರ್ಷ ಇದಕ್ಕೆ ಇನ್ವೆಸ್ಟ್ ಮಾಡ್ತಾನೆ ಇದ್ದಾರೆ. ಯಾವುದೋ ಕ್ವಾಲಿಟಿ ಪ್ರಾಡಕ್ಟನ್ನು ತಗೊಂಡು ಹೋಗ್ತಾರೆ, ಚೆನ್ನಾಗಿ ಬಂದಿಲ್ಲ ಅಂತ ಮತ್ತೆ ಹೊಸದು ಪರ್ಚೇಸ್ ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲಿ ಬಂದು ಈ ಥರ ತಗೊಂಡಾಗ ಅಥವಾ ಇವರ ಆಗ್ರೋಟೆಕ್ನ ಮೆಟೀರಿಯಲ್ಗಳನ್ನು ನೀವು ತಗೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದ್ಸಲ ತಗೊಂಡಿದ್ದು 6-7 ವರ್ಷ ಬಾಳಿಕೆ ಬರುತ್ತೆ. ಇದು ನಿಮಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಟಿವ್ Heggadde Studio.